ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತಾಡ್ತಿರೋದು ಎಲ್ಲೆಡೆ ಸದ್ದು ಮಾಡ್ತಿರೋ Kantara 2 ಬಗ್ಗೆ.
ಹೌದು, ಕಾಂತಾರ ದೊಡ್ಡ ಹಿಟ್ಟಾದ್ಮೇಲೆ ಸಹಜವಾಗಿಯೇ ನಿರೀಕ್ಷೆಗಳು ಜಾಸ್ತಿ ಇವೆ.
ಖಂಡಿತ. ಮುಖ್ಯವಾಗಿ ಲಭ್ಯ ಇರೋ ಮಾಹಿತಿಗಳನ್ನ ನೋಡಿ ಇದರ ಕಥೆ ಹೇಗಿರ್ಬೋದು, ಅದರ ಆಳ ಏನು ಅಂತ ಸ್ವಲ್ಪ ಚರ್ಚೆ ಮಾಡೋಣಲ್ವಾ?
ಎಸ್. ಮೊದಲನೇದಾಗಿ ಗಮನಿಸಬೇಕಾದ ವಿಷಯ ಅಂದ್ರೆ ಇದು ಕಾಂತಾರದ ಮುಂದುವರೆದ ಭಾಗ ಅಲ್ಲ, ಅಂದ್ರೆ ಸೀಕ್ವೆಲ್ ಅಲ್ಲ.
ಹೌದಾ? ಓ, ಅಂದ್ರೆ?
ಇದು ಪ್ರೀಕ್ವೆಲ್ ಅಂತೆ. ಅಂದ್ರೆ ಮೊದಲ ಚಿತ್ರದ ಕಥೆ ನಡೆಯೋದಕ್ಕಿಂತ ಹಿಂದಿನ ಕಾಲದ ಕಥೆ, ಮೂಲ ಕಥೆ.
ಓಹೋ, ಹಾಗಾದ್ರೆ ನಾವು ಇತಿಹಾಸಕ್ಕೆ ಹೋಗ್ತಿದ್ದೀವಿ. ಇದು ತುಂಬಾ ಇಂಟ್ರೆಸ್ಟಿಂಗ್. ಮೊದಲನೇ ಚಿತ್ರ ವರ್ತಮಾನದ ಆಚರಣೆಗಳು, ನಂಬಿಕೆಗಳ ಬಗ್ಗೆ ಇತ್ತು.
ಹೌದು, ಈಗ ಮೂಲಕ್ಕೆ ಹೋಗ್ತಿದೀವಿ. ಕೆಲ ಮೂಲಗಳ ಪ್ರಕಾರ ಈ ಪ್ರೀಕ್ವೆಲ್ ಇದೆಯಲ್ಲ, ಇದರ ಮುಖ್ಯ ಫೋಕಸ್ ಪವಾಡಗಳ ಮೇಲೆ ಇರುತ್ತೆ ಅಂತ ಹೇಳ್ತಿದ್ದಾರೆ.
ಪವಾಡಗಳು, ವಾವ್, ಅದು ನಿಜಕ್ಕೂ ಬೇರೆನೇ ಆಯಾಮ ಕೊಡುತ್ತಲ್ವಾ?
ಖಂಡಿತ. ಪವಾಡ ಅನ್ನೋ ಪದ ಇಲ್ಲಿ ತುಂಬಾ ಮುಖ್ಯ. ಮೊದಲ ಚಿತ್ರದಲ್ಲಿ ದೈವದ ಶಕ್ತಿ, ನಂಬಿಕೆ ಇತ್ತು. ಆದ್ರೆ ಅದು ಆ ಸಮುದಾಯದ ನಂಬಿಕೆಯ ಭಾಗವಾಗಿತ್ತು. ಈಗ ನೇರವಾಗಿ ಪವಾಡಗಳ ಮೇಲೆ ಗಮನ ಹರಿಸೋದ್ರಿಂದ ಕಥೆ ಸ್ವಲ್ಪ ಫ್ಯಾಂಟಸಿ ತರ ಆಗುತ್ತಾ? ಅಥವಾ ಈ ಪವಾಡ ಅನ್ನೋದು ಅಂದಿನ ಕಾಲದ ಬೇರೆ ಘಟನೆಗಳಿಗೆ ಒಂದು ರೂಪಕನ? ಇದು ಈಗಿರೋ ಪ್ರಶ್ನೆ.
ಅಂದ್ರೆ ಬಹುಶಃ ಮೊದಲ ಭಾಗದಲ್ಲಿ ನಾವು ನೋಡಿದ ಆ ದೈವದ ಆವೇಶ, ಆ ನ್ಯಾಯ ತೀರ್ಮಾನ, ಅದರ ಐತಿಹಾಸಿಕ ಬೇರುಗಳನ್ನು ಇಲ್ಲಿ ತೋರಿಸಬಹುದಾ?
ಎಕ್ಸಾಕ್ಟ್ಲಿ. ಬಹುಶಃ ಆ ಪವಾಡಗಳೇ ಈ ನಂಬಿಕೆಗಳೆಲ್ಲ ಹೇಗೆ ಶುರುವಾದ್ವು ಅಂತ ವಿವರಿಸಬಹುದು. ಇದು ಕೇವಲ Bhootakola ದ ಕಥೆಯಲ್ಲ, ಆ ಇಡೀ ನಂಬಿಕೆ ಸಿಸ್ಟಮ್ ಹೇಗೆ ಹುಟ್ಕೊಳ್ತು ಅನ್ನೋದನ್ನ ಹೇಳೋ ಪ್ರಯತ್ನ ಇರಬಹುದು.
ಹೌದು ಹೌದು, ಅದು ಕಥೆಗೆ ಒಂದು ಗಟ್ಟಿಯಾದ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಕೊಡುತ್ತೆ.
ಅದಕ್ಕೆ RishabShetty ಅವರ ಆ ಹೇಳಿಕೆ ಕೂಡ ಗಮನ ಸೆಳೆಯುತ್ತೆ ನೋಡಿ, ಈ ಪವಾಡಕ್ಕೆ ಮೊದಲು ಒಂದು ಹುಲಿ ಬರುತ್ತದೆ ಅಂತ.
ಓ ಹೌದು, ಆ ಹುಲಿ, ಅದು ಏನು ನಿಜವಾದ ಹುಲಿನಾ ಅಥವಾ ಅದಕ್ಕೇನಾದ್ರೂ ಬೇರೆ ಅರ್ಥ ಇದೆಯಾ?
ಅದೇ ಕುತೂಹಲ. ಮೊದಲ ಚಿತ್ರದಲ್ಲಿ ಕಾಡು ಅಂದ್ರೆ ಪ್ರಕೃತಿ ಮತ್ತೆ ಮನುಷ್ಯರ ನಡುವಿನ ಒಂದು ಸಂಘರ್ಷ ಇತ್ತಲ್ವಾ?
ಹೌದು.
ಬಹುಶಃ ಈ ಹುಲಿ ಆ ಪ್ರಕೃತಿಯ ಶಕ್ತಿಯ ಒಂದು ಐತಿಹಾಸಿಕ ಪ್ರತೀಕ ಇರಬಹುದಾ? ಅಥವಾ ಏನಾದ್ರೂ ರಾಜಕೀಯ ಶಕ್ತಿಯ ಸಿಂಬಲ್ ಇರಬಹುದಾ?
ಸಾಧ್ಯ ಇದೆ. ಈ ಥರದ ಗುಪ್ತ ಅರ್ಥಗಳು, ಐತಿಹಾಸಿಕ ವಿಷಯಗಳನ್ನ ದೊಡ್ಡ ಮಟ್ಟದಲ್ಲಿ ತೋರ್ಸೋಕೆ ತಯಾರಿ ಕೂಡ ದೊಡ್ಡದಾಗೆ ನಡೀತಿದೆ ಅನ್ಸುತ್ತೆ.
ಖಂಡಿತವಾಗಿಯೋ. ಅದಕ್ಕೆ ಇರ್ಬೇಕು ಚಿತ್ರದ ಸ್ಕೇಲ್ ತುಂಬಾ ದೊಡ್ಡಿದೆ ಅಂತ ವರದಿಗಳು ಬರ್ತಿವೆ.
ಹೌದಾ?
ಹೌದು, ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಕೇಳಿರೋ ಹಾಗೆ ಹಿಂದಿ, ತಮಿಳು, ತೆಲುಗುನಲ್ಲೂ ಒಟ್ಟಿಗೆ ಶೂಟಿಂಗ್ ಮಾಡ್ತಿದಾರಂತೆ.
ಅಬ್ಬಾ, ಅಂದ್ರೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ. ಇದು ಬರೀ ಮಾರ್ಕೆಟ್ಗೋಸ್ಕರನಾ ಅಥವಾ ಕಥೆಗೂ ಏನಾದರೂ ಸಂಬಂಧ ಇದೆಯಾ?
ಎರಡೂ ಇರಬಹುದು. ಬಹುಶಃ ಕಥೆಲಿರೋ ಆ ನಂಬಿಕೆ, ಪ್ರಕೃತಿ, ಅಧಿಕಾರದ ವಿಷಯಗಳಿದೆಯಲ್ಲ, ಅವೆಲ್ಲರಿಗೂ ಕನೆಕ್ಟ್ ಆಗೋ ಥೀಮ್ಸ್, ಅದನ್ನ ರೀಚ್ ಮಾಡೋ ಪ್ರಯತ್ನ ಇರಬಹುದು.
ಹಾಗಾದ್ರೆ ಮೊದಲು ಚಿತ್ರದಲ್ಲಿದ್ದ ಹಾಗೆ ಜಾನಪದ, ಭಕ್ತಿ, ಸ್ವಲ್ಪ ಫ್ಯಾಂಟಸಿ, ಹಳ್ಳಿ ರಾಜಕೀಯ ಇದೆಲ್ಲ ಇಲ್ಲೂ ಇರುತ್ತಾ? ಆದರೆ ಹಿಸ್ಟಾರಿಕಲ್ ಸೆಟ್ಟಿಂಗ್ನಲ್ಲಿ.
ಆ ಮಿಶ್ರಣ ಖಂಡಿತ ಇರುತ್ತೆ ಅಂತ ನಿರೀಕ್ಷಿಸಬಹುದು. ಆದ್ರೆ ಐತಿಹಾಸಿಕ ಹಿನ್ನೆಲೆ ಇರೋದ್ರಿಂದ ಕಥೆಗೆ ಇನ್ನಷ್ಟು ಲೇಯರ್ಸ್ ಸೇರ್ಬಹುದು. ಅಂದಿನ ಸಮಾಜ ಹೇಗಿತ್ತು, ರಾಜರ ಕಾಲದ ರಾಜಕೀಯ, ನಂಬಿಕೆಗಳು ಹೇಗ್ ಹುಟ್ಕೊಂಡ್ವು, ಅದರ ಹಿಂದಿನ ಕಾರಣಗಳು ಇವೆಲ್ಲ ಸೇರ್ಬಹುದು.
ಓಕೆ, ಇದು ಬರೀ ಫ್ಯಾಂಟಸಿ ಅಲ್ಲ, ಹಿಸ್ಟ್ರಿಯೂ ಇರುತ್ತೆ ಅನ್ನೋ ಹಾಗೆ.
ಹೌದು, ಪ್ರೇಕ್ಷಕರ ನಿರೀಕ್ಷೆ ಮಾತ್ರ ಅದು ಬೇರೆ ಲೆವೆಲ್ನಲ್ಲೇ ಇದೆ. ಆ ಪೋಸ್ಟರ್ ಬಂದಾಗಿಂದ ನೋಡ್ತಿದೀವಲ್ಲ.
ನಿಜ. ಅದರಲ್ಲೂ BGM, ಮೊದಲ ಚಿತ್ರದ BGM ಬಗ್ಗೆನೇ ಎಷ್ಟು ಮಾತಾಡಿದ್ರು. ಈಗಂತೂ ನಿರೀಕ್ಷೆ ಇನ್ನೂ ಜಾಸ್ತಿ ಇದೆ.
ಅಯ್ಯೋ ಹೌದು, ಈ ಬಾರಿ ಹಿಸ್ಟಾರಿಕಲ್ ಕಥೆ, ಪವಾಡಗಳು ಅಂತ ಬಂದಾಗ BGM ಇನ್ನೂ ಪವರ್ಫುಲ್ ಆಗಿ ಒಂಥರ ವಿಸ್ಮಯ ಹುಟ್ಟಿಸೋ ಹಾಗೆ ಇರುತ್ತೆ ಅಂತ ಎಲ್ರೂ ಕಾಯ್ತಿದ್ದಾರೆ. ಆ ಕಾಲದ ವಾತಾವರಣ ಕಟ್ಟಿಕೊಡೋಕೆ ಸಂಗೀತ ತುಂಬಾ ಮುಖ್ಯ ಆಗುತ್ತೆ.
ಒಟ್ಟಿನೇ ಹೇಳೋದಾದ್ರೆ Kantara 2 ಸುಮ್ಮನೆ ಮೊದಲ ಚಿತ್ರದ ಯಶಸ್ಸನ್ನ ಕ್ಯಾಶ್ ಮಾಡೋ ಪ್ರಯತ್ನ ಅಲ್ಲ. ಇದು ಆ ನಂಬಿಕೆಗಳ ಮೂಲವನ್ನ, ಆಚರಣೆಗಳ ಬೇರನ್ನ ಆ ಐತಿಹಾಸಿಕ ಪವಾಡಗಳ ಮೂಲಕ ತೋರ್ಸೋ ಒಂದು ದೊಡ್ಡ ಪ್ರಯತ್ನದ ಹಾಗೆ ಕಾಣ್ತಿದೆ.
ಹೌದು. ಇಲ್ಲಿ ನನ್ಗೊಂದು ಯೋಚನೆ ಬಂತ್ ನೋಡಿ. ಮೊದಲ ಚಿತ್ರ ಈಗ ನಡೀತಿರೋ ಜೀವಂತವಾಗಿರೋ ನಂಬಿಕೆಗಳನ್ನ ತುಂಬಾ ಚೆನ್ನಾಗ್ ತೋರ್ಸಿತ್ತು.
ಹೌದು.
ಈಗ ಅದರ ಮೂಲವನ್ನ, ಅಂದ್ರೆ ಹಿಂದಿನ ಕಾಲದ ಪವಾಡಗಳನ್ನ ತೋರ್ಸೋಕ್ ಹೊರಟಿರೋ ಈ ಪ್ರೀಕ್ವೆಲ್ ಇದೆಯಲ್ಲ, ಇದು ಈಗಿನ ಆ ಸಂಪ್ರದಾಯಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ಹೇಗೆ ಬದಲಾಯಿಸಬಹುದು?
ಓ, ಒಳ್ಳೆ ಪಾಯಿಂಟ್.
ಅಂದ್ರೆ ಆ ಮೂಲವನ್ನ ನೋಡ್ದ ಮೇಲೆ ಇವತ್ತಿನ ಆಚರಣೆಗಳಿಗೆ ಇನ್ನಷ್ಟು ಆಳವಾದ ಅರ್ಥ ಸಿಗುತ್ತಾ, ಅಥವಾ ಅದರ ಹಿಂದಿನ ರಹಸ್ಯ ಬಯಲಾಯಿತು ಅಂತ ಅನ್ಸುತ್ತಾ? ಅದೊಂದು
ಇಂಟ್ರೆಸ್ಟಿಂಗ್ ಪ್ರಶ್ನೆ ಅಲ್ವಾ?
ಖಂಡಿತ. ಅದಕ್ಕೆ ಉತ್ತರ ಬಹುಶಃ ಸಿನಿಮಾ ಬಂದ ಮೇಲೇನೆ ಸಿಗೋದು.